ನನ್ನ ಹೆಸರು ಮಾಲಾ. ನಾನು ನನಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಶುಗರ್ ಪ್ರಾಬ್ಲಮ್ ಇದೆ, ಬಿ ಪಿ ಇದೆ, ವೀಸಿಂಗ್ ಪ್ರಾಬ್ಲಮ್ ಇದೆ. ಇಷ್ಟೊಂದು ಕಾಯಿಲೆ ಇರುವಾಗ ನಾನು ತುಂಬ ಹಾಸ್ಪಿಟ್ಲ್ಗೆಲ್ಲ ಹೋಗಿ ಬಂದು ಯಾವ ಎಷ್ಟೋ ಖರ್ಚು ಮಾಡಿಬಿಟ್ಟೆ, ನನಗೆ ಯಾವುದೂ ಕೈ ಕೊಡಲಿಲ್ಲ. ಆಮೇಲೆ ನನಗೆ ಗೊತ್ತಿರೋರು ಒಬ್ಬರು ಈ ಗುರೂಜಿ ನಂಬರ್ ಕೊಟ್ಟಿದ್ದರು. ಈ ಗುರೂಜಿ ಹತ್ರ ಹೋಗಿ ನಿಮಗೆಲ್ಲ ಕ್ಯೂರ್ ಆಗುತ್ತೆ, ಚೆನ್ನಾಗಿ ಆಗ್ತೀರಾ, ಯಾಕೆ ತುಂಬ ವರಿ ಮಾಡ್ತೀರಾ, ಏನಾಗಲ್ಲ, ನಾನು ನಂಬರ್ ಕೊಟ್ಟಿದ್ದೀನಿ, ನೀವು ಹೋಗಿ ಬನ್ನಿ ಅಂತ ಹೇಳಿದರು. ನಾನು ಗುರೂಜಿ ಹತ್ರ ಹೋದೆ. ಅವ್ರ ಹತ್ರ ಹೋದ್ಮೇಲೆ ನನ್ನ ರಾಶಿ ನಕ್ಷತ್ರ ಎಲ್ಲನೂ ನೋಡಿ, ನನ್ನ ಡೇಟ್ ಆಫ್ ಬರ್ತೆಲ್ಲ ಕೇಳಿದ್ರು. ಎಲ್ಲನೂ ನೋಡಿ ಆಮೇಲೆ ಹೇಳಿದ್ರು, ಸರಿಯಮ್ಮ ನೀವೇನು ಭಯಪಡಬೇಡಿ, ನಾನು ನಾನಿದ್ದೀನಿ, ನೀವು ಧೈರ್ಯವಾಗಿರಿ, ನಾ ಎಲ್ಲ ಸರಿಯಾಗುತ್ತೆ, ನಾನು ಹೇಳ್ತೀನಿ, ಆ ಥರ ನೀವು ಮಾಡಿದ್ರೆ ಎಲ್ಲ ನಿಮಗೆ ಕ್ಯೂರ್ ಆಗಿಬಿಡುತ್ತೆ. ಆಮೇಲೆ ನೀವೇ ಹೇಳ್ತೀರಾ ನಾನು ಇಂಥ ಗುರುಜಿ ಹತ್ರ ಹೋಗಿದ್ದೆ, ನನಗೆಲ್ಲ ಕ್ಯೂರ್ ಆಯಿತು ಅಂತ ನೀವೇ ಇನ್ನೂ ನಾಲ್ಕು ಜನಕ್ಕೆ ಹೇಳ್ತೀರಾ ಅಂತ ಹೇಳಿದರು. ಹಾಗೆ ನಾನು ಗುರುಜಿ ಹತ್ರ ಹೋಗಿದ್ದೆ, ಜಾತಕ ಎಲ್ಲ ನೋಡಿದ್ರು. ನೋಡಿ, ಇಲ್ಲ ಏನು ಭಯ ಪಡಬೇಡಿ, ಏನು ತೊಂದರೆ ಆಗಲ್ಲ ಅಂಥೇಳಿ ಎಲ್ಲ ನನಗೆ ಮಾಡಿಕೊಟ್ರು. ಇವಾಗ ತುಂಬ ಆರೋಗ್ಯವಾಗಿ ಚೆನ್ನಾಗಿದ್ದೀನಿ. ನಾನು ಇನ್ನೂ ನಾಲ್ಕು ಜನಕ್ಕೆ ಹೇಳಬೇಕು ಅಂತಿದ್ದೀನಿ. ದಯವಿಟ್ಟು ಈ ಗುರುಜಿ ಹತ್ರ ಹೋಗಿ ನೀವು ಕ್ಯೂರಾಗಿ ಚೆನ್ನಾಗಿ ಆಗ್ತೀರಾ, ಲೈಫಲ್ಲಿ ಚೆನ್ನಾಗಿರ್ಬೋದು. ನಾವು ಇಂಥವ್ರ ಹತ್ರ ನಾವು ಹೋಗ್ಬೇಕು. ಹೋಗಿದ್ದಕ್ಕೆ ನಂಗೆ ಫಲ ಸಿಕ್ಕಿದೆ, ಪರವಾಗಿಲ್ಲ. ನಾನು ಇವಾಗ ಆರೋಗ್ಯವಾಗಿ ನನ್ನ ಮಕ್ಳಿಗೆ, ನನ್ನ ಮೊಮ್ಮಕ್ಕಳಿಗೆ, ನಮ್ಮ ಅಳಿಯಂದಿರಿಗೆ ಎಲ್ಲರಿಗೂ ನಾನು ತಾಯಾಗಿ ಚೆನ್ನಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ. ದಯವಿಟ್ಟು ಹೇಳ್ತೀನಿ, ಇಂಥ ಗುರೂಜಿ ಹತ್ರ ನೀವು ಹೋಗಬೇಕು. ದೇವ್ರಂಗೆ ನಿಮ್ಗೆ ಆ ಗುರೂಜಿ ಎಲ್ಲನೂ ಪರಿಹಾರ ಮಾಡಿಕೊಡ್ತಾರೆ, ನೀವು ಚೆನ್ನಾಗಿರ್ಬೋದು. ಇದನ್ನು ನಂಬಬೇಕು ನೀವು ಅಷ್ಟೇ. ಫಸ್ಟು ನಂಬಿಕೆ ಇಟ್ಕೊಂಡು ಹೋಗಿ ಬನ್ನಿ. ಆಮೇಲೆ ನಾನು ಇಷ್ಟು ನಾನು ನಂಬಿದ್ದೀನಿ, ಅದೇ ಥರ ನೀವು ನಂಬಬೇಕಂತ ದಯವಿಟ್ಟು ನಾನು ನಿಮ್ಮೆಲ್ಲರನ್ನೂ ಕೇಳ್ಕೊತೀನಿ. ನಾವು ಎಲ್ಲರೂ ಆರೋಗ್ಯವಾಗಿ ನಮ್ಮ ಮಕ್ಕಳಿಗೆ ನಾವು ಚೆನ್ನಾಗಿರಬೇಕು, ನೀವು ನಂಬಬೇಕು. ಆ ಗುರೂಜಿ ಹೆಸರು ಹೇಳ್ತೀನಿ, ಮೋಹನ್ ದಾಸ್ ಅಂತೇಳಿ ಅವ್ರ ಹೆಸರು. ಖಂಡಿತವಾಗಿ ನೀವು ಹೋಗಿ ಬನ್ನಿ, ಚೆನ್ನಾಗಿ ಆಗ್ತೀರ ಎಲ್ಲರೂ.